ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಮರಗೆಣಸನ್ನ ಬಳಸಿ ಎರಡು ಥರದ ಸ್ನ್ಯಾಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಚಿಪ್ಸ್ ಮಾಡ್ಕೊಳ್ತಿದ್ದೀನಿ, ಹಾಗೆಯೇ ಮರಗೆಣಸಿನಿಂದ ಪಕೋಡ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಒಂದು ಸಾರಿ ಮರಗೆಣಸನ್ನ ತೊಗೊಂಡು ಬಂದರೆ ಈ ರೆಸಿಪಿನ ಟ್ರೈ ಮಾಡಿ. ಮೊದಲಿಗೆ ನಾನು ಇದರ ತುದಿನ ಕಟ್ ಮಾಡಿಕೊಂಡು ಇದರ ಮೇಲ್ಗಡೆ ಇರುವಂಥ ಸಿಪ್ಪೆನ ತೆಗಿಬೇಕು. ಮರಗೆಣಸು ತುಂಬ ಗಟ್ಟಿಯಾಗಿರುತ್ತೆ, ಬಾಯ್ಲ್ ಮಾಡ್ಕೊಂಡು ಮಾಡ್ಕೊಳ್ಬೇಕು ಅಂಥೇಳಿ ಅಂದ್ಕೊಳ್ಬೇಡಿ, ಹಾಗೇನೂ ಇಲ್ಲ. ಇದರ ಸಿಪ್ಪೆನ ತೆಗೆದು ತುದಿನ ಕಟ್ ಮಾಡಿಕೊಂಡು ಇದನ್ನು ತುರಿದ್ಕೊಂಡು ಮಾಡ್ಕೊಳ್ಬೇಕು. ತುಂಬ ಈಸಿಯಾಗಿ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಈ ರೆಸಿಪಿ ಆಗುತ್ತೆ. ಈ ಮರಗೆಣಸು ಸಹ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಬಾಯ್ಲ್ ಮಾಡಿಕೊಂಡು ತಿನ್ನಲಿಕ್ಕಾಗೋದಿಲ್ಲ, ಸಪ್ಪೆ ಸಪ್ಪೆಯಾಗಿರುತ್ತೆ, ಅಷ್ಟು ಟೇಸ್ಟ್ ಇರೋದಿಲ್ಲ ಸಿಹಿ ಗೆಣಸಿರೋಷ್ಟು. ಹಾಗಾಗಿ ಇದರಲ್ಲಿ ಒಂದು ಪಕೋಡ ಮಾಡ್ಕೊಳ್ಳೋಣ, ಹಾಗೆಯೇ ಚಿಪ್ಸ್ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತಿನ ವೀಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ಇದನ್ನು ಸಿಪ್ಪೆ ತೆಗೆದು ಒಂದ್ಸರಿ ವಾಶ್ ಮಾಡ್ಕೊಂಡಿದ್ದೀನಿ, ಈ ರೀತಿ ತುರಿದಿಟ್ಕೊಳ್ತಾ ಇದ್ದೀನಿ. ಈ ಮರಗೆಣಸನ್ನು ನಮ್ಮ ಆಹಾರ ಕ್ರಮದಲ್ಲಿ ಅಳವಡಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕೆಂತ ಹೇಳಿದರೆ ಇದು ನಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಪರಿಣಾಮ ಬೀರುತ್ತಂತಲೇ ಹೇಳ್ಬಹುದು. ಇದು ಮೈಗ್ರೇನ್ಗೆ ಬೇಯಿಸಿ ಸೇವನೆ ಮಾಡಿದರೆ ಇದು ಪರಿಹಾರ ಆಗತ್ತೆ. ಗೆಣಸಿನ ಎಲೆ ಹಾಗೆಯೇ ಅದರ ಬೇರನ್ನು ನೆನೆಸಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ತಲೆನೋವಿನ ಸಮಸ್ಯೆ ದೂರ ಆಗುತ್ತೆ ಅಂತಲೇ ಹೇಳ್ತಾರೆ. ನಾನಿಲ್ಲಿ ತುರಿದಿಟ್ಕೊಂಡಿರುವಂತಹ ಮರಗೆಣಸಿನ ಜೊತೆಗೆ ಅರ್ಧ ಬೌಲ್ ಆಗುವಷ್ಟು ಕಡಲೆ ಹಿಟ್ಟು, ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು, ಹಾಗೆಯೇ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಖಾರಕ್ಕೆ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿನ, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡು ಮೊದಲಿಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದಮೇಲೆ ಒಂದು ಒಂದೇ ಒಂದು ಚಿಕ್ಕ ಈರುಳ್ಳಿನ ಸಹ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪಕೋಡ ಮಾಡ್ಕೊಳ್ಬೇಕಾದ್ರೆ ಈರುಳ್ಳಿ ಪಕೋಡ ಮಾಡ್ಕೊಳ್ತೀವಿ, ಆದರೆ ನಾನು ಇಲ್ಲಿ ಮಾಡ್ಕೊಳ್ತಾ ಇರೋದು ಗೆಣಸಿನ ಪಕೋಡ. ಹಾಗಾಗಿ ಒಂದು ಅರ್ಧ ಅಥವಾ ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಇಲ್ಲಿ ನಮಗಿಲ್ಲಿ ಗೆಣಸೆ ಹೆಚ್ಚಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಈ ಗೆಣಸು ಆಗಿನ ಕಾಲದಲ್ಲಿ ಹೆಚ್ಚಿನ ಜನರು ಬಳಸ್ತಿದ್ರು. ಅದನ್ನು ಬಳಸೋದ್ರಿಂದ ಅವರು ತುಂಬ ಗಟ್ಟಿಯಾಗೂ ಸಹ ಇದ್ದರು. ಆದರೆ ಇವಾಗಿನ ಆಹಾರ ಕ್ರಮ ಬದಲಾಗಿರೋದ್ರಿಂದ ಈ ಗೆಣಸನ್ನೋದೇ ಮಾಯ ಆಗಿದೆ. ಇದನ್ನು ಸಿಕ್ಕಿದ್ರೆ ದಯವಿಟ್ಟು ನಿಮ್ಮ ಆರೋಗ್ಯ ಕ್ರಮದಲ್ಲಿ, ಆಹಾರ ಕ್ರಮದಲ್ಲಿ ಅಳವಡಿಸ್ಕೊಳ್ಳಿ. ಇದನ್ನು ಬೇಯಿಸಿ ಕೊಡೋದ್ರಿಂದ ಮಕ್ಕಳ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಇದರಲ್ಲಿ ನಾರಿನ ಅಂಶದ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಇದನ್ನು ಸೇವಿಸೋದ್ರಿಂದ ಆಹಾರದಲ್ಲಿನ ವಿಷಕಾರಿ ಅಂಶಗಳನ್ನು ಕರುಳಿನಲ್ಲಿ ಹೀರಿಕೊಂಡು ಜಠರನಾಳದ ಉರಿಯೂತವನ್ನು ಕಡಿಮೆ ಮಾಡುತ್ತೆ. ಆಹಾರ ಸರಿಯಾಗಿ ಜೀರ್ಣವಾಗುವಂತೆ ನೋಡ್ಕೊಳ್ಳುತ್ತೆ. ಅಂದರೆ ಇವಾಗಿವಾಗ ಊಟ ಮಾಡಿದ ತಕ್ಷಣ ಅದು ಜೀರ್ಣನೇ ಆಗೋದಿಲ್ಲ, ಎದೆನಲ್ಲಿ ಉರಿ ಆಗ್ತಾ ಇದೆ ಅಂತ ಹೇಳ್ತಾರಲ್ವ, ಅದು ಜೀರ್ಣ ಆಗದೆ ಉಳಿದಿರೋದ್ರಿಂದ ಹಾಗೆ ಉರಿ ಆಗ್ತಾ ಇರತ್ತೆ. ಹಾಗಾಗಿ ಈ ಮರಗೆಣಸನ್ನು ಬಳಸೋದ್ರಿಂದ ಆ ತೊಂದರೆ ಪರಿಹಾರ ಆಗತ್ತೆ ಅಂತಲೇ ಹೇಳಬಹುದು.
ಇವಾಗ ಮರಗೆಣಸನ್ನೆಲ್ಲ ನಾನು ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಎತ್ತಿಟ್ಕೊಂಡಿದ್ದೆ. ಇದು ಎಣ್ಣೆ ಕೂಡ ಬಿಸಿಯಾಗಿದೆ. ಇವಾಗ ನಾನಿಲ್ಲಿ ಪಕೋಡ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಎರಡು ರೀತಿ ಮಾಡ್ಕೊಂಡಿದ್ದೆ, ಪಕೋಡ ರೀತಿಯೂ ಮಾಡ್ಕೊಂಡಿದ್ದೆ, ವಡೆಯ ರೀತಿಯೂ ಸಹ ಮಾಡ್ಕೊಂಡಿದ್ದೆ. ಎರಡೂ ಸಹ ಗರ್ಗರಿಯಾಗಿ ಚೆನ್ನಾಗಿ ಬಂದಿತ್ತು. ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ ಮಕ್ಕಳು ಸರಿಯಾಗಿ ಊಟನೇ ಮಾಡೋದಿಲ್ಲ, ಹಸಿವಿಲ್ಲ ಅಂತ ಹೇಳ್ತಾ ಇರ್ತಾರೆ ಅಂಥೇಳಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಜೀರ್ಣ ಕರೆಕ್ಟಾಗಿ ಆಗಿರೋದಿಲ್ಲ, ಜೀರ್ಣಶಕ್ತಿ ಕಡಿಮೆ ಇರುತ್ತೆ. ಅಂಥವರು ಮರಗೆಣಸನ್ನು ಬಳಸೋದ್ರಿಂದ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ ಈ ಮರಗೆಣಸು. ಹಾಗೆಯೇ ಹಸಿವಾಗೋದನ್ನು ಕೂಡ ವೃದ್ಧಿಸುತ್ತೆ. ಹಾಗೆಯೇ ದೇಹದ ತೂಕ ಕೂಡ ಇಳಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ದೇಹದ ಬೊಜ್ಜು ಶೇಖರಣೆ ಆಗದಂತೆ ತಡೆಯುವ ಗುಣಲಕ್ಷಣ ಮರಗೆಣಸಿನಲ್ಲಿದೆ ಅಂತಲೇ ಹೇಳಬಹುದು. ಕಣ್ಣು ಮಂಜಾಗುವ ಸಮಸ್ಯೆಯನ್ನು ಸಹ ದೂರವಾಗಿಸುತ್ತೆ ಇದು. ಇದರಲ್ಲಿ ವಿಟಮಿನ್ ಎ ಅಂಶ ಹೆಚ್ಚಾಗಿರೋದ್ರಿಂದ ಕಣ್ಣಿನ ಸಮಸ್ಯೆಗೆ ಒಳ್ಳೆಯ ಔಷಧಿ ಅಂತಲೇ ಹೇಳಬಹುದು. ಈ ಮರಗೆಣಸನ್ನು ನಾವು ಬೇಯಿಸಿ ತಿನ್ನಲಿಕ್ಕಾಗೋದಿಲ್ಲ ಅಂತ ಹೇಳೋರು ಇದನ್ನು ಪಲ್ಯದ ರೀತಿಯಲ್ಲಿ ಅಥವಾ ಕರಿ ರೀತಿಯಲ್ಲಿ, ಸೂಪ್ ರೀತಿಯಲ್ಲಿ, ಸೈಡ್ ಡಿಶ್ ರೀತಿಯಲ್ಲೂ ಸಹ ಬಳಸ್ಕೊಳ್ಬಹುದು. ಇದನ್ನು ಬೇಯಿಸ್ಕೊಂಡು ತಿನ್ನೋದ್ರೆ ಅಷ್ಟೊಂದು ರುಚಿಯಾಗಿರೋದಿಲ್ಲ. ಹಾಗಾಗಿ ಈ ರೀತಿ ವಿಧ ವಿಧವಾಗಿ ಮಾಡ್ಕೊಂಡು ಇದನ್ನು ಬಳಸ್ಕೊಳ್ಬಹುದು ನಮ್ಮ ದಿನನಿತ್ಯದ ಆರೋಗ್ಯದಲ್ಲಿ. ಆದರೆ ಇದನ್ನು ನಿಯಮಿತವಾಗಿ ಬಳಸೋದು ಉತ್ತಮ. ಇದನ್ನು ಬೇಯಿಸ್ಕೊಳ್ಬೇಕಾದ್ರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಹೈ ಫ್ಲೇಮ್ನಲ್ಲಿ ಮಾಡಿಕೊಂಡ್ರೆ ಕಪ್ಪಗಾಗತ್ತೆ, ಕಹಿ ಕಹಿ ಬರುತ್ತೆ, ಒಳಗಡೆ ಸಹ ಬೆಂದಿರೋದಿಲ್ಲ. ಇವಾಗ ಆಲ್ಮೋಸ್ಟ್ ನಿಮಗೆ ಪಕೋಡ ಎಲ್ಲ ರೆಡಿಯಾಗಿದೆ. ನಾನಿದನ್ನು ವಡೆ ರೀತಿ ಸಹ ಮಾಡ್ಕೊಂಡಿದ್ದೆ. ಕೈನಲ್ಲಿ ತಟ್ಟಿ ಹಾಕ್ಕೊಳ್ತೀವಲ್ವ ಕಡಲೆಬೇಳೆ ವಡೆ ಎಲ್ಲ, ಆ ರೀತಿ ಸಹ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಬಂದಿತ್ತು. ಇದನ್ನು ಸಹ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳಿ. ಇದು ಒಳಗಡೆ ಬೇಯಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮರಗೆಣಸು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಬೇಯಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಐದು ನಿಮಿಷಗಳ ಕಾಲ ಕೈ ಆಡಿಸ್ತಾ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಒಳಗಡೆ ಬೆಂದಿರೋದಿಲ್ಲ ಇದು, ಹಾಗಾಗಿ ಇದನ್ನು ಆರಾಮಾಗಿ ನೀವು ಊಟದ ಜೊತೆಗೆ ನೆಂಚ್ಕೊಂಡು ತಿನ್ಬೋದು ಅಥವಾ ಸಂಜೆ ಹೊತ್ತು ಸ್ನ್ಯಾಕ್ಸ್ ರೀತಿಯಲ್ಲೂ ಸಹ ಮಾಡ್ಕೊಳ್ಬೋದು. ಇವತ್ತು ಮಳೆ ಸಹ ಬರ್ತಾಯಿತ್ತು, ಹಾಗಾಗಿ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂಥೇಳಿ ಮರಗೆಣಸಿತ್ತು, ಅದರಿಂದ ಪಕೋಡ ಹಾಗೆಯೇ ಚಿಪ್ಸ್ನ ರೆಡಿ ಮಾಡ್ಕೊಂಡಿದ್ದೆ. ಟೀ ಜೊತೆಗೆ ಒಳ್ಳೆ ಸ್ನ್ಯಾಕ್ಸ್ ಸಹ ಆಯಿತು ಮಳೆ ಜೊತೆಗೆ.
ಇವಾಗ ವಡೆ ಸಹ ರೆಡಿಯಾಗಿದೆ. ನಾನಿವಾಗ ಇನ್ನೊಂದು ಮರಗೆಣಸನ್ನು ತಗೊಂಡು ಈ ರೀತಿ ಸ್ಲೈಸರ್ನಿಂದ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡಿಕೊಂಡು, ಪೂರ್ತಿ ತೆಳ್ಳಗಿರಬೇಕಿತ್ತು ಸ್ಲೈಸರು. ದಪ್ಪ ದಪ್ಪವಾಗಿದ್ದರೆ ನಿಮಗೆ ಅಲ್ಲಿ ಎಣ್ಣೆಯಲ್ಲಿ ಬೇಯೋದಿಲ್ಲ, ಹಾಗೆಯೇ ಗಟ್ಟಿಯಾಗಿ ಬರುತ್ತೆ, ಒಳಗಡೆ ಬೆಂದಿರೋದಿಲ್ಲ ಸಹ, ಗರ್ಗರಿಯಾಗೂ ಸಹ ಬರೋದಿಲ್ಲ. ಹಾಗಾಗಿ ಎಷ್ಟು ತೆಳ್ಳಗೆ ಸಾಧ್ಯನೋ ಅಷ್ಟು ತೆಳ್ಳಗೆ ಸ್ಲೈಸ್ ಮಾಡ್ಕೊಳ್ಳಿ, ಅಥವಾ ಕೈನಲ್ಲೂ ಸಹ ಚಾಕುವಿನಿಂದ ಕಟ್ ಮಾಡ್ಕೊಳ್ಬಹುದು. ಇಷ್ಟು ಸಣ್ಣಕ್ಕಾಗಿರಬೇಕು. ಇದನ್ನು ನೀವು ಎಲ್ಲ ಬೇಕ್ರಿಗಳಲ್ಲೂ ಸಹ ಮಾರಾಟ ಮಾಡ್ತಾ ಇರ್ತಾರೆ. ಇದು ನಿಮಗೆ ಕೆ ಜಿ ಒಂದು ಮೂವತ್ತು ರೂಪಾಯಲ್ಲೆಲ್ಲ ಸಿಗತ್ತೆ. ಇದನ್ನು ನೀವು ಮನೆಯಲ್ಲೇ ತೊಗೊಂಡು ಬಂದು ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಸಹ ಒಳ್ಳೆಯದು, ಹೊರಗಡೆ ಬೇಕ್ರಿಯಿಂದ ತೊಗೊಂಡು ಬಂದು ತಿನ್ನೋ ಅವಶ್ಯಕತೆಯೂ ಸಹ ಇರೋದಿಲ್ಲ. ನೀವು ಇದನ್ನೇ ಮಾಡ್ಕೊಂಡು ತಿನ್ನಬೇಕು ಅಂಥೇಳಿ ಏನೂ ಇಲ್ಲ, ಬೇಯಿಸ್ಕೊಂಡು ಸಹ ತಿನ್ಬಹುದು, ಪಲ್ಯ ಸಹ ಮಾಡ್ಕೊಳ್ಬಹುದು. ಇದನ್ನು ಬಾಯ್ಲ್ ಮಾಡಿ ಸಣ್ಣಗೆ ಕಟ್ ಮಾಡಿಕೊಂಡು ಈರುಳ್ಳಿ ಒಗ್ಗರಣೆ ಕೊಟ್ಟು ಅದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಅಥವಾ ಖಾರದ ಪುಡಿ ಹಾಕ್ಕೊಂಡು ಸಹ ಪಲ್ಯದ ಥರ ಮಾಡ್ಕೊಂಡು ಸಹ ತಿನ್ನಬಹುದು, ಚೆನ್ನಾಗಿರತ್ತೆ. ಆಲೂಗೆಡ್ಡೆ ತಿನ್ನೋ ಹಾಗೇ ಅನಿಸುತ್ತೆ. ನಾನಿವಾಗ ಇದನ್ನು ಡೈರೆಕ್ಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದು ಇದನ್ನು ನೀರಲ್ಲಿ ಹಾಕ್ಕೊಳ್ಬೇಕು, ಉಪ್ಪಲ್ಲಿ ನೆನೆಸ್ಕೊಳ್ಬೇಕು, ಅದೆಲ್ಲ ಏನೂ ಇಲ್ಲ. ಸ್ಲೈಸ್ ಮಾಡ್ಕೊಂಡಿದ ತಕ್ಷಣವೇ ಎಣ್ಣೆಯಲ್ಲಿ ಹಾಕ್ಕೊಳ್ಳೋದು ಅಷ್ಟೇ. ಇದು ಅಷ್ಟೇ ಲೋ ಫ್ಲೇಮ್ನಲ್ಲಿ ಮಾಡ್ಕೊಂಡ್ರೆ ಒಳ್ಳೆಯದು. ಇದು ಗರ್ಗರಿಯಾಗಿ ಬರಬೇಕು ನಿಮಗೆ. ಬೇಗನೆ ತೆಗೀತು ಅಂತ ಹೇಳಿದ್ರೆ ಬೆಂದಿರೋದಿಲ್ಲ, ಹಾಗೆಯೇ ಮೆತ್ತಗಾಗ್ಬಿಡುತ್ತೆ, ಗರ್ಗರಿಯಾಗಿ ಸಿಗೋದಿಲ್ಲ ನಿಮಗೆ. ಒಂದು ಐದು ನಿಮಿಷ ಆದರೂ ಮೀಡಿಯಮ್ ಅಥವಾ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆವಾಗ ನಿಮಗೆ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಸಪ್ಪೆಯಾಗಿ ತಿನ್ನಲಿಕ್ಕೆ ಇಷ್ಟಪಡೋರು ಸಪ್ಪೆಯಾಗೆ ತಿನ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಸಹ ಚೆನ್ನಾಗಿರುತ್ತೆ. ಈ ಮರ್ಗೆಣ್ಸ್ನಲ್ಲಿ ವಿಟಮಿನ್ ಬಿ ಸಿಕ್ಸ್ ಹಾಗೆಯೇ ಮಿನರಲ್ಸ್ ಆಗಿರುವಂತಹ ಐರನ್, ಕ್ಯಾಲ್ಶಿಯಂ, ಕಾಪರ್ ಹಾಗೆಯೇ ಮೆಗ್ನೀಷಿಯಮ್ ಹೆಚ್ಚಾಗಿರೋದ್ರಿಂದ ಇದನ್ನು ಬಳಸೋದು ಉತ್ತಮ. ಇದು ಮಧುಮೇಹಕ್ಕೆ, ಹೃದಯಾಘಾತಕ್ಕೆ ಹಾಗೆಯೇ ಪಾರ್ಶ್ವವಾಯುಗಳಂತಹ ಕಾಯಿಲೆಗಳನ್ನು ಸಹ ತಡೆಗಟ್ಟಲಿಕ್ಕೆ ಈ ಮರಗೆಣಸು ಸಹಾಯ ಮಾಡುತ್ತೆ. ಡಯಟ್ ಮಾಡ್ತೀನಿ ಅಂತ ಹೇಳೋರಿಗೆ ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಇದನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡು ತಿನ್ನೋದ್ರಿಂದ ದೇಹದ ತೂಕ ಸಹ ಕಡಿಮೆ ಆಗುತ್ತೆ. ಇಷ್ಟೆಲ್ಲ ಉಪಯೋಗಗಳಿರಬೇಕಾದ್ರೆ ಮರಗೆಣಸನ್ನು ನಮ್ಮ ಆರೋಗ್ಯ ಕ್ರಮದಲ್ಲಿ ಬಳಸ್ಕೊಂಡ್ರೆ ಒಳ್ಳೆಯದು. ಎಲ್ಲ ಮಾರ್ಕೆಟ್ಗಳಲ್ಲೂ ಸಹ ಇದು ಸಿಗತ್ತೆ, ಬಟ್ ಯಾರೂ ಹೆಚ್ಚಾಗಿ ಇದನ್ನು ತೊಗೊಂಡು ಬಂದು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಇದು ನೀವೆಲ್ಲಾದರೂ ನೋಡಿದ್ರೆ, ಸಿಕ್ಕಿದ್ರೆ ಖಂಡಿತವಾಗಿ ಮಾಡ್ಕೊಂಡು ಇದನ್ನು ತಿನ್ಕೊಳ್ಳಿ. ಇವಾಗ ಇದೆಲ್ಲ ಆಗಿದೆ ಫ್ರೈ ಮಾಡಿರೋದು. ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತಿನ ಸಂಜೆಯ ಸ್ನ್ಯಾಕ್ಸ್ ಇದಾಗಿತ್ತು ನಮ್ಮ ಮನೆಯಲ್ಲಿ, ಮರಗೆಣಸಿನ ಚಿಪ್ಸ್ ಜೊತೆಗೆ ಪಕೋಡ. ಇದೇ ನೀವು ಹೋದರೆ ಬೇಕ್ರಿಗಳಲ್ಲಿ ಒಂದು ಕಾಲು ಕೆ ಜಿಗೆ ಸಿಕ್ಸ್ಟಿ ರುಪೀಸ್ ಸೆವೆಂಟಿ ರುಪೀಸ್ ಅಂತ ಹೇಳ್ಬೋದು. ನಿಮ್ಗೆ ಅದೇ ಸಿಕ್ಸ್ಟಿ ಸೆವೆಂಟಿ ರುಪೀಸ್ಗೆ ಎರಡು ಕೆ ಜಿ ಗೆಣಸು ಬರುತ್ತೆ. ಆರಾಮಾಗಿ ಮನೆಯಲ್ಲೇ ಶುದ್ಧವಾಗಿ ಮಾಡಿಕೊಂಡು ತಿನ್ನಬಹುದು. ಇವತ್ತಿನ ಸ್ನ್ಯಾಕ್ಸ್ ನಮ್ಮ ಮನೇಲಿ ಇದಾಗಿತ್ತು. ಚಿಪ್ಸ್ ಹಾಗೆಯೇ ಮರಗೆಣಸಿನ ಪಕೋಡ ಜೊತೆಗೆ ಟೀ ಸಹ, ಜೊತೆಗೆ ಸ್ವಲ್ಪ ಸಾಸ್ ಸಹ ಹಾಕ್ಕೊಂಡಿದ್ದೆ. ನನ್ನ ಈ ಚಾನಲ್ನ ಯಾರೆಲ್ಲ Subscribe ಮಾಡ್ಕೊಂಡಿಲ್ವೋ Plz Subscribe ಮಾಡ್ಕೊಳ್ಳಿ. ನನ್ನ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ, ಲೈಕ್ ಹಾಗೂ ಕಾಮೆಂಟ್ ಮಾಡಿ. Thank you.